ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೃದಯದ ಒಡತಿ ಅಧ್ಯಾಯ ಅರವತ್ತೊಂಬತ್ತು. ನಿಶು ರೂಮಿಗೆ ಬಂದವಳು ಕುಸಿದು ಕೂರುತ್ತಾಳೆ. ಛೇ, ಏನಾಗಿದೆ ನನಗೆ? ಅವರಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರವೇ ಇರೋಣ ಅಂದುಕೊಂಡ್ರೆ ಇದೇನಾಗ್ತಿದೆ? ಆಗ್ತಿಲ್ಲ ಗ್ರಂಥ್ ನನ್ನಿಂದ. ನಿಮಗೆ ಸಿಗೋದು ಬರೀ ನಿರಾಸೆ, ನೋವು ಅಷ್ಟೇ. ನಿಮಗೆ ಗೊತ್ತಿಲ್ಲ ನಿಮ್ಮ ತಾಯಿ ನನ್ನ ಎಷ್ಟು ದ್ವೇಷಿಸ್ತಾರೆ ಅಂತ. ಅಂಥವಳು ನಿಮ್ಮ ಮನೆ ಸೊಸೆಯಾದರೆ ಆ ಮನೆಯಲ್ಲಿ ಖಂಡಿತ ಸಂತೋಷ ನೆಮ್ಮದಿ ನೆಲೆಸಿರೋದಿಲ್ಲ. ಮೊನ್ನೆ ನಿಮ್ಮ ಮನೆಗೆ ಹೋದಾಗ ನಿಮ್ಮ ತಾಯಿ ಅವರು ಒಪ್ಪಿ ತರುತ್ತಿರೋ ಸೊಸೆಯ ಬಗ್ಗೆ ಅದೆಷ್ಟು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ರು. ಅದೇ ಖುಷಿ ನಾನು ಸೊಸೆ ಆದರೆ ಅವರಿಗೆ ಗೊತ್ತಾ? ಖಂಡಿತ ಇಲ್ಲ. ಸರಿ, ಇದೆಲ್ಲವನ್ನು ಪಕ್ಕಕ್ಕಿಡು. ನಿಜ ಹೇಳು, ನಿನಗೆ ಗ್ರಂಥ್ ಅಂದರೆ ಇಷ್ಟ ಇಲ್ವಾ? ಅವಳ ಮನಸ್ಸಾಕ್ಷಿ ಪ್ರಶ್ನಿಸಿತ್ತು. ಕನ್ನಡಿ ಎದುರು ನಿಂತವಳು ಇಷ್ಟ ಅನ್ನೋದು ತುಂಬ ಚಿಕ್ಕ ಪದವಾಗಬಹುದೇನೋ, ಅದಕ್ಕಿಂತ ಹೆಚ್ಚು ಗೌರವ ಅಭಿಮಾನ ಅವರ ಮೇಲಿದೆ. ಅಪ್ಪ ಹೇಳುತ್ತಿದ್ದ ನನ್ನನ್ನು ರಕ್ಷಿಸೋ ರಾಜಕುಮಾರನೇ ಕಣ್ಣೆದುರು ಇದ್ದಾರೆ ಎನಿಸುತ್ತೆ ಅವರು ಕಣ್ಣ ಮುಂದೆ ಇದ್ದರೆ. ಅಪಾಯ ಅನ್ನೋದು ನನ್ನ ಸಮೀಪಿಸೋ ಮೊದಲು ತಡೆಯಾಗಿ ಅವರು ನಿಂತಿರ್ತಾರೆ. ಅವರ ಪ್ರೀತಿ ಆಳದ ಅರಿವು ನನಗೆ ಚೆನ್ನಾಗಿಯೇ ಇದೆ. ಅವತ್ತು ಹಾಸ್ಪಿಟಲಲ್ಲಿ ಅವರೆಲ್ಲ ಭಾವನೆಯನ್ನು ಕೊಂಡಾಗ ತಬ್ಬಿ ಜೋರಾಗಿ ಅತ್ತು ಬಿಡಬೇಕೆನಿಸಿತು. ಗ್ರಂಥ್ ತನ್ನ ತಾಯಿಯಿಂದ ಪ್ರೀತಿ ಬಯಸೋದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಒಂದು ವೇಳೆ ನಾನಿರೋ ವಿಷಯ ಹೇಳಿದ್ರೆ ಅವ್ರು ಖಂಡಿತವಾಗಿಯೂ ನನ್ನ ಪ್ರೀತಿಯನ್ನು ಸ್ವೀಕರಿಸಿ ಮಾವನತ್ರ ಮಾತಾಡ್ತಾರೆ. ಮುಖದಲ್ಲಿ ನಗು ಅರಳಿತ್ತು. ಹೋಗಿ ಹೇಳಿಬಿಡಲೇ ನಿಮ್ಮನ್ನ ಈ ಮನೆಯನ್ನು ಬಿಟ್ಟು ಎಂದಿಗೂ ದೂರ ಹೋಗೋದಿಲ್ಲ ಗ್ರಂಥ್ ಎಂದೇಳಿ? ಖುಷಿಯಿಂದ ಓಡಿ ಬಂದವಳು ರೂಮಿನ ಬಾಗಿಲು ತೆರೆದರೆ ಗ್ರಂಥ್ ಬೆನ್ನಾಕಿ ಅತ್ತ ತಿರುಗಿ ಮಲಗಿದ್ದಾನೆ. ಅಯ್ಯೋ, ನಿದ್ರೆ ಮಾಡ್ತಿದ್ದಾರೆ ಅನ್ನಿಸುತ್ತೆ, ಪಾಪ ಮಲಗಲಿ, ತಲೆನೋವು ಎನ್ನುತ್ತಿದ್ದರು. ಬಾಗಿಲು ಭದ್ರಪಡಿಸಿ ತನ್ನ ರೂಮಿಗೆ ಹೋಗುತ್ತಾಳೆ. ಗ್ರಂಥ್ ಮಲಗಿರಲಿಲ್ಲ. ನಿಶು ಬಂದದ್ದು ಅವನಿಗೆ ತಿಳಿಯಲಿಲ್ಲ. ಶೂನ್ಯದತ್ತ ದಿಟ್ಟಿಸುತ್ತಾ ಮಲಗಿದ್ದನವ. ಜೀವನದಲ್ಲಿ ಬಯಸುವುದೇ ತಪ್ಪು. ತಾನು ಬಯಸಿದ ಯಾರ ಪ್ರೀತಿಯೂ ತನಗೆ ಸಿಗೋದಿಲ್ಲ. ನನ್ನದೆಂಥ ಹಣೆಬರ? ಅವನ ಯೋಚನಾ ಲಹರಿ ಸಾಗುತ್ತಲಿತ್ತು. ನಿಶು ತಾನು ಮಲಗಿದವಳು ಎಚ್ಚರವಾದಾಗ ಸಂಜೆ ನಾಲ್ಕು ಗಂಟೆಯಾಗಿತ್ತು. ಅಯ್ಯೋ, ಇಷ್ಟೊತ್ತು ಮಲಗಿದ್ದೇನೆ, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ಗ್ರಂಥ್ ಏನು ಮಾಡ್ತಿದ್ದಾರೋ? ಮುಖ ತೊಳೆದು ಹೊರಬಂದವಳಿಗೆ ಗ್ರಂಥ್ ರೆಡಿಯಾಗಿ ಹೆಗಲಿಗೆ ಬ್ಯಾಗ್ ಬ್ಯಾಗ್ ಏರಿಸಿರುವುದು ಕಾಣುತ್ತದೆ. ಅವನನ್ನೇ ನೋಡುತ್ತಾ ನಿಲ್ಲುತ್ತಾಳೆ. ಶೂ ಧರಿಸಿದವ ಅವಳತ್ತ ನೋಡಿ, ಡೋರ್ ಲಾಕ್ ಮಾಡಿಕೊಂಡು ಮಲಗು, ನೈಟ್ ನಾನು ಬರೋದಿಲ್ಲ. ಮಾರ್ನಿಂಗ್ ಧಾರೆ ಮುಗಿಸಿಕೊಂಡು ಬರ್ತೀನಿ ಎಂದವ ಬೈಕ್ ಏರಿ ಹೊರಟು ಹೋಗಿದ್ದ. ಮಾತಿಗೂ ನೀನು ಬರುವೆಯಾ ಎಂದು ಕೇಳದವನ ನಡೆಗೆ ನಿಶು ನೊಂದುಕೊಂಡಿದ್ದಳು. ಗ್ರಂಥ್ ಬೇಗನೆ ಬಂದದ್ದು ರವಿಕಾಂತ್ ದೀಪುಗೆ ಖುಷಿಯಾದರೆ ಒಬ್ಬನೇ ಬಂದದ್ದು ಮಾಧವಿಗೆ ಖುಷಿಯಾಗಿತ್ತು. ದೀಪು ಅಂತೂ ತನ್ನ ಬ್ರೋ ಕೈಗೆ ಕೈ ಬೆಸೆದು ಓಡಾಡುತ್ತಿದ್ದಳು. ಗುಲಾಬಿ ಬಣ್ಣದ ಲೆಹೆಂಗಾ ತೊಟ್ಟು ಅಲಂಕರಿಸಿಕೊಂಡು ದೊಡ್ಡ ಹುಡುಗಿಯಂತೆ ಕಾಣುತ್ತಿದ್ದ ದೀಪುಳನ್ನು ಕಂಡು ಗ್ರಂಥ್ ಖುಷಿಪಟ್ಟಿದ್ದ. ತನ್ನ ಪುಟ್ಟಮ್ಮ ಇಷ್ಟು ಬೇಗ ಬೆಳೆದು ದೊಡ್ಡವಳಾದಳೆ. ಬ್ರೋ ಏನು ಹಾಗೆ ನೋಡ್ತಿದ್ದೀಯಾ, ಸಖತ್ ಕ್ಯೂಟಾಗಿ ಕಾಣಿಸ್ತಿದ್ದೀನ ಅಲ್ವಾ? ನಕ್ಕವ, ಸುಣ್ಣ ಬಣ್ಣ ಬಳಿದುಕೊಂಡ್ರೆ ಕೋತಿ ಮೊಲ ಆಗುತ್ತಾ? ಕೋತಿ ಯಾವತ್ತಿದ್ರೂ ಕೋತಿನೇ. ಮೂತಿ ತಿರುವಿದವಳು, ಹೋಗು ಬ್ರೋ ನೀನು ಹೇಳಿದ ತಕ್ಷಣ ನಾನು ಕೋತಿ ಆಗಲ್ಲ, ನನಗೂ ಗೊತ್ತು ನಾನು ಸೂಪರಾಗಿ ಕಾಣಿಸ್ತಿದ್ದೀನಿ. ನೀನು ಗೊಂಬೆನ ಯಾಕೆ ಕರ್ಕೊಂಡು ಬಂದಿಲ್ಲ? ಅವಳು ಬೆಳಿಗ್ಗೆ ಬರ್ತೀನಿ ಅಂದ್ಲು ಸರಾಗವಾಗಿ ಸುಳ್ಳೊಂದನ್ನು ಹೇಳಿದ್ದ. ರಿಸೆಪ್ಷನ್ ಆರಂಭವಾಗಿತ್ತು. ದುಷ್ ಹಾಗೂ ಪ್ರಾಚಿ ಜೊತೆಯಾಗಿ ಸ್ಟೇಜ್ನತ್ತ ನಡೆದು ಬಂದವರು ಪರಸ್ಪರ ಹಾರ ಬದಲಾಯಿಸಿಕೊಂಡಿದ್ದರು. ಪ್ರಾಚಿ ಫ್ರೆಂಡ್ಸ್, ಕಂಪನಿ ಎಂಪ್ಲಾಯೀಸ್ ಹಾಗೆ ಬಿಸ್ನೆಸ್ ಪಾರ್ಟ್ನರ್ಸ್ ಹಾಗೆ ರವಿಕಾಂತ್ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರೂ ಸೇರಿ ಸಾವಿರಾರು ಮಂದಿ ನೆರೆದಿದ್ದರು. ಎಲ್ಲರೂ ವಧುವರರೊಂದಿಗೆ ಫೋಟೋಶೂಟ್ ಮುಗಿಸಿ ಊಟದತ್ತ ಹೋಗುತ್ತಿದ್ದರು. ಕೊನೆಯಲ್ಲಿ ಒಂದಷ್ಟು ಫ್ಯಾಮಿಲಿ ಫೋಟೋಶೂಟ್ ನಡೆದಿತ್ತು. ಗ್ರಂಥ್, ದೀಪು, ರವಿಕಾಂತ್, ಮಾಧವಿಯೊಂದಿಗೆ ದುಷ್ ಪ್ರಾಚಿ ನಿಂತು ಫೋಟೋಸ್ ತೆಗೆಸಿಕೊಂಡರೆ, ಪ್ರಾಚಿ ತನ್ನ ಅಜ್ಜಿ ತಾತನೊಂದಿಗೆ ಹಾಗೂ ಮನೆಯ ಕೆಲಸದವರನ್ನು ಕರೆದು ಫೋಟೋಸ್ ತೆಗೆಸುತ್ತಾಳೆ. ಶಾಲಿನಿ ನಾಡಿದ್ದು ಮನೆ ಖಾಲಿ ಮಾಡುವುದರ ಬಗ್ಗೆಯೇ ಯೋಚಿಸುತ್ತಿದ್ದಳು. ಗ್ರಂಥ್ ರೆಸಾರ್ಟಲ್ಲಿ ತನಗೆಂದು ಇದ್ದ ರೂಮಿಗೆ ಬಂದು ಬಟ್ಟೆ ಬದಲಿಸಿದವ, ಕುಳ್ಳಿ ಏನು ಮಾಡ್ತಿದ್ದಾಳೋ, ನಾಡಿದ್ದು ಪಿಜಿಗೆ ಹೋದ ಮೇಲೆ ಅವಳ ದಾರಿ ಅವಳಿಗೆ, ನನ್ನ ದಾರಿ ನನಗೆ ಯೋಚಿಸುತ್ತಲೇ ಹಾಸಿಗೆಗೆ ಮೈಚೆಲ್ಲಿದ್ದ. ಫಂಕ್ಷನ್ ಮುಕ್ತಾಯಗೊಂಡಾಗ ರಾತ್ರಿ ಹನ್ನೆರಡು ಗಂಟೆಯಾಗಿತ್ತು. ಎಲ್ಲರೂ ಊಟ ಮುಗಿಸಿ ಮಲಗಲು ತಮ್ಮ ತಮ್ಮ ರೂಮಿಗೆ ಹೋದರೆ, ಇತ್ತ ಮಾಧವಿ ಮನೆಯಲ್ಲಿ ನಿಶು ಒಬ್ಬಳೇ ಇದ್ದಾಳೆ ಎಂದುಕೊಂಡವಳು ಡ್ರೈವರ್ ಕರೆದು ಕಾರ್ ತೆಗೆಯುವಂತೆ ಹೇಳುತ್ತಾಳೆ. ನಿಶು ಮಧ್ಯಾಹ್ನ ಏನೂ ಊಟ ಮಾಡದೆ ಇದ್ದಿದ್ದರಿಂದ ಸಂಜೆ ಹಸಿವಾಗಿತ್ತು. ತಿಳಿಸಾರು ಅನ್ನ ಮಾಡಿದವಳು ಪ್ರತಿದಿನ ಗ್ರಂಥ್ನೊಟ್ಟಿಗೆ ಊಟ ಮಾಡಿ ಅಭ್ಯಾಸವಾಗಿದ್ದರಿಂದ ಕಾಟಾಚಾರಕ್ಕೆ ಸೇರಿದಷ್ಟು ತಿಂದು ಟಿವಿ ನೋಡಲು ಕೂರುತ್ತಾಳೆ. ಹಗಲೆಲ್ಲ ನಿದ್ದೆ ಮಾಡಿದ್ದರಿಂದ ನಿದ್ದೆ ಬಾರದಿದ್ದಾಗ ಟಿವಿಯಲ್ಲಿ ಸಿನಿಮಾ ನೋಡುತ್ತಾ ಕೂರುತ್ತಾಳೆ. ಹಾಗೆ ತೂಕಡಿಕೆ ಬಂದಂತಾಗಿ ನಿದ್ದೆಗೆ ಜಾರಿದರೆ ಸ್ವಲ್ಪ ಸಮಯಕ್ಕೆ ಕಾಲಿಂಗ್ ಬೆಲ್ ಸದ್ದಾಗುತ್ತದೆ. ಕನಸಿರಬೇಕೆಂದು ಹಾಗೇ ಮಲಗಿದವಳಿಗೆ ಬಿಡದೆ ಕಾಲಿಂಗ್ ಬೆಲ್ ಸದ್ದು ಕಿವಿಗೆ ಅಪ್ಪಳಿಸಿದಾಗ. ಕಣ್ಣು ತೆರೆದು ಸಮಯ ನೋಡಿದರೆ ಮಧ್ಯರಾತ್ರಿ ಒಂದು ಗಂಟೆ. ಇಷ್ಟೊತ್ತಿನಲ್ಲಿ ಯಾರಿರಬಹುದು, ಗ್ರಂಥ್ ಬರಲ್ಲ ಅಂತ ಹೇಳಿದ್ರು ಎಂದುಕೊಂಡವಳಿಗೆ ಹಣೆಯಲ್ಲಿ ಬೆವರ ಹನಿಗಳು ಮೂಡಿದ್ದವು. ಅಯ್ಯೋ ಏನು ಮಾಡಲಿ, ಗ್ರಂಥ್ ಅಲ್ಲ ಅನ್ನೋದಂತೂ ನಿಜ. ಅವರ ಬಳಿ ಎಕ್ಸ್ಟ್ರಾ ಕೀ ಇರುತ್ತೆ, ಡೋರ್ ತೆರೆದು ಒಳ ಬರ್ತಿದ್ರು. ಆದರೆ ಇವ್ರು ಯಾರಿರಬಹುದು? ಸಂಜೆ ಅಜ್ಜಿ ಮನೆಗಾದರೂ ಹೋಗಲಿಲ್ಲ, ನರಸಿಂಹ ಏನಾದರೂ ಬಂದು ಬಿಟ್ನಾ? ನೆನೆದವಳ ಹೃದಯ ಜಲ್ಲೆಂದಿತ್ತು. ಅದೇಗೆ ಸಾಧ್ಯ, ಇಷ್ಟು ಬೇಗ ದೊಡ್ಡ ಸಿಟಿಯಲ್ಲಿ ಮನೆ ಹುಡುಕೋದು ಅಂದರೆ ಅಷ್ಟು ಸುಲಭನಾ? ನಿಧಾನವಾಗಿ ಕಾಲುಗಳ ಎಳೆದುಕೊಂಡು ಬಾಗಿಲ ಬಳಿ ಬಂದವಳು ಡೋರ್ ಸಂದಿಯಿಂದ ಬಗ್ಗಿ ನೋಡುತ್ತಾಳೆ. ಅರೆ ಮಾಧವಿ ಮೇಡಮ್, ಇವರು ಯಾಕೆ ಬಂದರು? ಅದು ಇಷ್ಟೊತ್ತಿನಲ್ಲಿ? ಗ್ರಂಥ್ ಅಲ್ಲೇ ಇದ್ರು ಅಲ್ವಾ? ಅವರ ಮಗನ ಮನೆ ಇದು, ಯಾಕಾದರೂ ಬಂದಿರಲಿ, ಮೊದಲು ಡೋರ್ ತೆರೆಯೋಣ ಎಂದವಳು ಬಾಗಿಲು ತೆರೆಯುತ್ತಾಳೆ.
ತನ್ನ ಕಣ್ಣ ಮುಂದೆ ನಿಂತಿರುವ ನಿಶುಳನ್ನು ಕಂಡು ಕಣ್ಣು ಕೆಂಪಗೆ ಮಾಡಿಕೊಂಡ ಮಾಧವಿ ನಿಶುಳನ್ನ ಪಕ್ಕಕ್ಕೆ ತಳ್ಳಿ ಒಳಬಂದವಳು ಸೋಫಾ ಮೇಲೆ ಕೂತು ಕಾಲ ಮೇಲೆ ಕಾಲಾಕಿ ಕೂರುತ್ತಾಳೆ. ಮುಂದುವರೆಯುವುದು.